ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಹಾದು ಹೋದ ರಾಷ್ಟ್ರೀಯ ಹೆದ್ದಾರಿ 66ರ ಕಾಮಗಾರಿಯು ಆರಂಭವಾಗಿ 10 ವರ್ಷ ಕಳೆದರೂ ಇನ್ನೂ ಪೂರ್ಣಗೊಂಡಿಲ್ಲ. ಜನರ ವಿರೋಧದ ನಡುವೆಯೇ ಟೋಲ್ ಸಂಗ್ರಹ ಕಾರ್ಯ ಮಾಡುತ್ತಿದ್ದರೆ ಇನ್ನೊಂದೆಡೆ ಕಾಮಗಾರಿ ಮುಗಿಸದೆ ಗುತ್ತಿಗೆ ಪಡೆದ ಕಂಪನಿ ನಿರ್ಲಕ್ಷ್ಯ ತೋರಿರುವುದು. ಈ ಕುರಿತು ವರದಿ ಇಲ್ಲಿದೆ ನೋಡಿ.
ಸುಮಾರು 10 ವರ್ಷಗಳ ಹಿಂದೆಯೇ 3 ವರ್ಷದಲ್ಲಿ ಕಾಮಗಾರಿ ಮುಗಿಸುವುದಾಗಿ ಐಆರ್ಬಿ ಕಂಪನಿ ಕಾಮಗಾರಿ ಪ್ರಾರಂಭಿಸಿತ್ತು. ಆದರೆ 10 ವರ್ಷ ಮುಗಿದು 11 ವರ್ಷ ಆದರೂ ಕೂಡ ಇನ್ನೂ ಕಾಮಗಾರಿ ಮುಗಿಸಿಲ್ಲ. ಒಂದೆಡೆ ಜನರ ವಿರೋಧದ ನಡುವೆಯೇ ಜಿಲ್ಲೆಯಲ್ಲಿ ದುಬಾರಿ ಟೋಲನ್ನ ಗುತ್ತಿಗೆ ಪಡೆದ ಕಂಪನಿ ಪಡೆದಿದೆ. ಆದರೆ ಈವರೆಗೆ ಕಾಮಗಾರಿ ಸಹ ಮುಗಿಸುತ್ತಿಲ್ಲ.
ನಾವು IRB ರೋಡಿನ ಬಗ್ಗೆ ಇಲ್ಲೇ ಓಡಾಡ್ತಿರೋ ಲೋಕಲ್ದವರು. ಇಲ್ಲಿಂದ ನಾವು ಟೂರಿಸಮ್ಮು ಅದೆಲ್ಲ ನಾವು ಇಲ್ಲಿ ಎಲ್ಲ ಮಾಡ್ತೇವೆ. ನಮ್ಮದು ಟ್ಯಾಕ್ಸಿ ಸರ್ವಿಸ್ ಎಲ್ಲ ಇದೆ. ಆದರೆ ಬಟ್ ಇಲ್ಲಿ ಏನಾಗಿದೆ ಅಂದರೆ ಮೇನು ರೋಡ್ ಒಂದು ಯಾವುದೂ ಕರೆಕ್ಟಾಗಿ ಕಂಪ್ಲೀಟಾಗಿ ರೋಡ್ ಯಾವುದೂ ಆಗಲಿಲ್ಲ. IRB ಅವ್ರದ್ದು ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಎಲ್ಲ ಸರ್ವಿಸ್ ರೋಡು ಆದ್ರೂ ಅಷ್ಟೇ, ಹೈವೇ ಕಡೆನೂ ಹೋಗ್ಬೇಕಂದ್ರೂ ಅಷ್ಟೇ, ಒಂದು ಹಳ್ಳಿ ಕಡೆಯಿಂದ ಒಂದು ಸಿಟಿ ಕಡೆಯಿಂದ ಅಥವಾ ಒಂದು ಮೇನ್ ರೋಡಿಗೆ ಇಲ್ಲಿ ತೊಗೋಬೇಕಂತಂದ್ರೂ ಒಂದು 10 ಕಡೆ ಡಿವೈಡ್ ಕೊಟ್ಟಿರ್ತಾರೆ. ಅದರಿಂದ ಈಗ 10 ವರ್ಷ, ಸುಮಾರು 10ರಿಂದ 11 ವರ್ಷ ಆಯಿತು, ಇನ್ನೂವರೆಗೂ ರೋಡ್ ಕಂಪ್ಲೀಟ್ ಆಗಲಿಲ್ಲ. ಇನ್ನೂ ಎಷ್ಟು ವರ್ಷ ಹೋಗ್ತದೆ ಅಂದ್ಕೊಂಡು ಯಾರಿಗೂ ಗೊತ್ತಿಲ್ಲ. ಯಾರಿಗೋ ಒಬ್ಬರು ಅಧಿಕಾರಿಗಳಿಗಾಗಲಿ IRBದವರಿಗಾಗಲಿ ಯಾರಿಗೋ ಒಂದು ಕೇಳಿದ್ರು ಅದು ಯಾವುದನ್ನು ಒಂದು ಕರೆಕ್ಟಾಗಿ ರೆಸ್ಪಾನ್ಸ್ ಇಲ್ಲ. ಮೇಲಿಂದ ಮತ್ತು ಟೋಲ್ಗಳನ್ನು ತುಂಬು ತುಂಬು ಅಂತ ಪ್ರೆಷರ್ ಕೊಡ್ತಾರೆ. ಏನಾರು ಕೇಳಲಿಕ್ಕೆ ಹೋದರೆ ಟೋಲ್ನಲ್ಲೂ ಗಲಾಟೆಗಳು ಮಾಡ್ತಾರೆ. ಈ ಥರ ಪಬ್ಲಿಕ್ ಪರಿಸ್ಥಿತಿ ಆಗಿಬಿಟ್ಟಿದೆ. ರೋಡಿಗಂತ ಈಗ ಒಂದು ಹಾಸ್ಪಿಟ್ಲಿಟಿಗೆ ಆಗಲಿ ಯಾವುದಕ್ಕಾಗಲಿ ನಾವು ಇಲ್ಲಿಂದ ಮಂಗಳೂರು ಹೋಗ್ಬೇಕಂತಂದ್ರೂ ಭಾಳ ಕಷ್ಟ ಆಗ್ತಾಯಿದೆ ರೋಡಿನ ಸಲುವಾಗಿ. 10 ವರ್ಷ, 10ರಿಂದ 11 ವರ್ಷ ಕಂಪ್ಲೀಟು. ಈಗ ಇನ್ನೂ ಎಷ್ಟು ವರ್ಷ ಮಾಡೋದಿದೆ ಏನು ಅನ್ನೋದೇ ನಮಗೂ ಒಂದು ಅರ್ಥ ಆಗ್ತಿಲ್ಲ. ಇಲ್ಲಿ ಪಬ್ಲಿಕ್ಕಿಗಂತೂ ತುಂಬ ತೊಂದರೆ ಆಗ್ತಾ ಇದೆ. ಎಲ್ಲ ಕೆಲಸನೂ ಬಂದ್ ಮಾಡಿಕೊಂಡು ಎಲ್ಲೂ ಕೆಲಸನೇ ನಡೀತಾ ಇಲ್ಲ. ಬಂದ್ ಮಾಡೋದನ್ನು ಕೆಲಸನೇ ನಡೀತಾ ಇಲ್ಲ. ಈಗ 6 ತಿಂಗಳಿಂದ ಕೆಲಸ ನಡೀತಾ ಇಲ್ಲ ಎಲ್ಲೂ. ಎಲ್ಲ ಕೆಲಸನೂ ಹಾಗೆ ಸ್ಟಾಪ್ ಆಗಿದೆ. ಹೀಗೆ ಇವರು ಸ್ಟಾಪ್ ಮಾಡಿಕೊಂಡು ಕೆಲಸನೂ ಕರೆಕ್ಟಾಗಿ ಮಾಡ್ದೇನೆ 10-12 ವರ್ಷ ತೊಗೊಂಡ್ರು ಅಂತಂದರೆ ಮುಂದೆ ಪಬ್ಲಿಕ್ ಯಾವ ಥರ ಸಹ ಇದು ಮಾಡ್ಕೋಬೇಕು? ಈ ರಾಷ್ಟ್ರೀಯ ಹೆದ್ದಾರಿಯಾಗಿ ಇದನ್ನು ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ ಅಂತಂದರೆ ಜನರಿಗೆ ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ಅದರಿಂದ ಆಕ್ಸಿಡೆಂಟ್ಗಳು ಡಿವೈಡ್ರಿಂದ ಹಿಡಿದು ಒಂದು ಡಿವೈಡ್ ಕೊಟ್ಟಿರ್ತಾರೆ, ಅದರಿಂದ ಆಕ್ಸಿಡೆಂಟ್ಗಳು ಬೇಕಾದಷ್ಟು ಆಗ್ತಿದ್ದಾವೆ. ಲೆಕ್ಕ ಇಲ್ಲದೇ ಇರೋಷ್ಟು ಆಕ್ಸಿಡೆಂಟ್ಗಳು ಆಗ್ತಿದ್ದಾವೆ. ಬೈಕ್ ಸವಾರದಾಗಲಿ ಕಾರಿಂದಾಗಲಿ ಆ ಥರದ್ದೆಲ್ಲ. ರಾತ್ರಿ ಇದ್ದ ಡಿವೈಡರ್ ಬೆಳಗ್ಗೆ ಇರಲ್ಲ, ಬೆಳಗ್ಗೆ ಇದ್ದಿದ್ದು ರಾತ್ರಿಗೆ ಇರಲ್ಲ. ಬೇಕು ಬೇಕಂದಲ್ಲಿ ಸ್ಪೀಡ್ ಬ್ರೇಕರ್ ಹಾಕಿಡ್ತಾರೆ. ಏನು ಒಂದನ್ನು ರೋಡಿಂದ ಏನು ಅನ್ನೋದು ರೂಲ್ಸ್ ಬಿಟ್ಟು ಹೊರಗಡೆನೇ ಇದೆ ಎಲ್ಲಾನು. ನಾವು ಇಲ್ಲಿ ಲೋಕಲ್ ಟೂರಿಸಮ್ ಎಲ್ಲ ನಾವೇ ಮಾಡೋದು ಇಲ್ಲಿ. ಈ ಕಡೆ ಈಗ 10 ವರ್ಷ ಆಯಿತು, 2013ರಿಂದ ಹಿಡಿದು 2024, 10-11 ವರ್ಷ ಆಯಿತು. ಇನ್ನೂವರೆಗೂ ಒಂದು ರೋಡ್ ಕಂಪ್ಲೀಟ್ ಆಗಲಿಲ್ಲ. ಹೋದಲ್ಲಿ ಟೋಲಿಗೆ ನೋಡಿದ್ರೆ ಟೋಲಲ್ಲೂ ಗಲಾಟೆ ಮಾಡ್ತಾರೆ, ಟೋಲ್ ತುಂಬಬೇಕು ಅದು ತುಂಬಬೇಕು ಅಂತ. ರೋಡ್ ಕಂಪ್ಲೀಟ್ ಆಗ್ತಾನೆ ಎಲ್ಲ ನಾವು ಮಾಡ್ಬೇಕಂತಂದ್ರೆ ಭಾಳ ಕಷ್ಟ ಆಗ್ತಾ ಉಂಟು. ಈ ರೋಡ್ ಈಗ ಇವಾಗಂತೂ ಎಲ್ಲ ಕಡೆ ವರ್ಕು ಕೂಡ ನಿಲ್ಲಿಸ್ಬಿಟ್ಟಿದ್ದಾರೆ. ಏನು ಮಾಡೋದು ಪಬ್ಲಿಕ್ ಎಲ್ಲ ಅಂತ ಏನಂತ ಈಗ ಯಾರಿಗೂ ಕೇಳಿದ್ರು ಯಾವುದೋ ಒಂದು ರೆಸ್ಪಾನ್ಸು ಇಲ್ಲ ಕರೆಕ್ಟಾಗಿ.
ಈಗ 10 ವರ್ಷದಿಂದ ಇದೇ ಥರ ನಡೀತಾ ಇದ್ರೆ ಇನ್ನು ಎಷ್ಟು ವರ್ಷ ಹೋಗ್ಬೇಕಂತಿದೆ ಈ ರೋಡ್ ಕೆಲಸ ಎಲ್ಲ ಅದಂತ.
ಇದೇನು ಮೇನ್ ರೋಡಾ?
ಮೇನ್ ರೋಡ್ ಆದರೂ ಅಷ್ಟೇ, ಸರ್ವಿಸ್ ರೋಡ್ ಆದರೂ ಅಷ್ಟೇ, ಗೋವಾ ಟು ಮಂಗಳೂರುವರೆಗೂ ಇದು ಹೊನ್ನಾವರದವರೆಗೂ ರೋಡ್ ಏನಿದೆಯಲ್ಲ ಏನೂ ಕಂಪ್ಲೀಟ್ ಆಗಲಿಲ್ಲ. 10 ವರ್ಷ ಆಯ್ತು ಈಗ ಕಂಪ್ಲೀಟ್ ಇದು ಕೆಲಸ ಶುರು ಆಗಿ, 10ರಿಂದ 11 ವರ್ಷ ರನ್ನಿಂಗ್. ಮೇನ್ ಮೇನ್ ಅಲ್ಲ ಇರೋ ಇಂಪಾರ್ಟೆಂಟ್ ಎಲ್ಲಿದೆ ಅಲ್ಲೆಲ್ಲ, ಈಗ ಸಿಟಿ ಕಡೆ ಆಗಲಿ ಆದ್ರೂ ಅಷ್ಟೇ, ಈಗ ಸಿಟಿಯಿಂದ ಹೊರಗಡೆ ಹೋಗ್ಬೇಕಂದ್ರೂ ಅಷ್ಟೇ, ಎಲ್ಲಾದರೂ ಅಷ್ಟೇ. ಅದರಿಂದ ಆಕ್ಸಿಡೆಂಟ್ಗಳು ತುಂಬ ಆಗ್ತಿದಾವೆ. ಮತ್ತೆ ಒಂದಲ್ಲ, ಮೊನ್ನೆ ಇಲ್ಲೇ ಅಮದಳ್ಳಿ ಹತ್ರನೂ ಬೈಕು ಮತ್ತಿದು ಡಿವೈಡರ್ ಕೊಟ್ಟಿರ್ತಾರೆ, ರಾತ್ರಿ ಇರೋ ಡಿವೈಡರ್ ಬೆಳಿಗ್ಗೆ ಇರಲ್ಲ, ಬೆಳಿಗ್ಗೆ ಇರೋ ಡಿವೈಡರ್ ರಾತ್ರಿಗೆ ಇರಲ್ಲ. ಈ ಥರ ಕನ್ಫ್ಯೂಷನ್ಸ್ ಇರುತ್ತೆ ರೋಡಲ್ಲಿ. ಯಾರಿಗೆ ಕೇಳಿದ್ರು ಏನೂ ರೆಸ್ಪಾನ್ಸ್ ಇಲ್ಲ ನಮ್ಗೆ. ಅವ್ರ ಅಧಿಕಾರಿಗಳು ಇದು ಮಾಡ್ತಾರೆ, ಇವ್ರ ಅಧಿಕಾರಿಗಳು ಇದು ಮಾಡ್ತಾರೆ ಅಂತ ಅನ್ನೋದೇ ಆಗ್ಬಿಟ್ಟಿದೆ. ನಾವು ಇಲ್ಲೇ ಕಾರವಾರ ಲೋಕಲ್ದವರೇ. ನಾವೀಗ ಟೂರಿಸಮ್, ನಾವು ಒಂದು ಟ್ಯಾಕ್ಸಿ ಸರ್ವಿಸ್ ಇದೆ ನಮ್ಮದು. ಇಲ್ಲಿಂದ ಗಾಡಿ ತೊಗೊಂಡು ಹೋಗ್ಬೇಕಂತಂದ್ರೆ ನಮಗಂತೂ ಒಂದು ಮೊದಲ ಒಂದು ಅರ್ಧ ಗಂಟೆಲಿ ಅಂಕೋಲ ಹೋಗ್ತಿದ್ವಿ, ಈಗ ಒಂದು ಮುಕ್ಕಾಲು ಗಂಟೆ ಆಗ್ತಿದೆ ಅಂಕೋಲ ಹೋಗ್ಲಿಕ್ಕೆ. ರೋಡ್ ಆಗಿದೇನು ಆಗಿಲ್ಲ ಅಂತ ನಮಗೆ ಕನ್ಫ್ಯೂಷನ್ಸಲ್ಲಿ ಇದೀವಿ ನಾವು, ಆ ಥರ ಆಗ್ಬಿಟ್ಟಿದೆ.
ಇನ್ನು ಕುಂದಾಪುರ ಗಡಿಯಿಂದ ಗೋವಾ ಗಡಿಯವರೆಗಿನ ಹೆದ್ದಾರಿ ಅಗಲೀಕರಣದಲ್ಲಿ ಭಟ್ಕಳದಿಂದ ಕಾರವಾರ ತಾಲೂಕಿನ ನಡುವೆ ಒಟ್ಟು 187.240 ಕಿಲೋಮೀಟರ್ ರಸ್ತೆ ನಿರ್ಮಾಣವಾಗಬೇಕಿದೆ. 2014ರ ಮಾರ್ಚ್ನಲ್ಲಿ ಕಾಮಗಾರಿ ಆರಂಭವಾಗಿದ್ದು ಇದುವರೆಗೆ ಕಾಮಗಾರಿ ಮುಗಿದಿಲ್ಲ. ಇನ್ನು ಗುತ್ತಿಗೆ ಪಡೆದ ಕಂಪನಿಯವರು ಕೆಲಸ ನಿಲ್ಲಿಸಿದ ಬಗ್ಗೆ ಜಿಲ್ಲಾಡಳಿತದ ಬಳಿ ಕೇಳಿದರೆ ಯಾವುದೇ ಕಾರಣಕ್ಕೂ ಕೆಲಸ ನಿಲ್ಲಿಸಲು ಬಿಡುವುದಿಲ್ಲ, ಶೀಘ್ರದಲ್ಲೇ ಕಾಮಗಾರಿ ಮುಗಿಸಲು ಕ್ರಮ ಕೈಗೊಳ್ಳುತ್ತೇವೆ ಎನ್ನುತ್ತಾರೆ.
ನ್ಯಾಷನಲ್ ಹೈವೇ 66ಗೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯಲ್ಲಿ ಏನು ರಸ್ತೆ ನಿರ್ಮಾಣ ಕಾಮಗಾರಿ ಈಗಾಗಲೇ ನಡೆದಿದೆ, ಅದಕ್ಕೆ ಸುಮಾರು ದೂರುಗಳು ಅಂದರೆ ಅತೃಪ್ತಿಯಾಗಿ ಕಾಮಗಾರಿ ಸರಿಯಾಗಿ ಆಗಿಲ್ಲ ಅನ್ನುವಂಥ ಅತೃಪ್ತಿ ಎಲ್ಲ ಜನರಲ್ಲಿ ಇದೆ. ಮತ್ತು ಈ ಕುರಿತಂತೆ ಈಗಾಗಲೇ ಜನಪ್ರತಿನಿಧಿಗಳು ಕೂಡ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಸ್ಥಳೀಯ ನಾಗರಿಕರು ಕೂಡ ನಮಗೆ ಅಂಡರ್ ಪಾಸ್ ಬೇಕು, underpass for the vehicles and also for the passengers. ಅದ್ರ ಜೊತೆ ಜೊತೆ ನಮಗೆ ಬಸ್ ಶೆಲ್ಟರ್ಸ್ ಬೇಕು, ಮತ್ತು ನಮಗೆ ಬೀದಿ ದೀಪಗಳು ಬೇಕು. ಮತ್ತು ಕೆಲವು ಕಡೆಗೆ ಅವರು ಸರಿಯಾಗಿ ಲೆವೆಲಿಂಗ್ ಕಾಮಗಾರಿ ಮಾಡದೇ ಇರೋದ್ರಿಂದ ನೀರೆಲ್ಲ ಜನರ ಮನೆಗಳಿಗೆ ಹಿನ್ನೀರು ಬಂದು ನುಗ್ತಾ ಇದೆ ಅನ್ನುವಂಥದ್ದು ಸುಮಾರು ದೂರುಗಳು ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಪ್ರತಿನಿತ್ಯ ಬರ್ತಾನೆ ಇತ್ತು. ಅಲ್ಲ, ಅವ್ರದ್ದು ರಸ್ತೆ ಕಾಮಗಾರಿ ಕೇವಲ 7.83 ಮಾತ್ರ ಉಳಿದಿರೋದು ಈಗ. ಅದನ್ನು ಅವರು ಮುಗಿಸ್ತಾರೆ. ನಾವು ಪರ್ಮಿಷನ್ ಕೊಟ್ಟರೆ ಇಮಿಡಿಯೇಟ್ ಆಗಿ ಅವ್ರದ್ದು ಪೆಂಡಿಂಗ್ ಉಳಿಯೋದು ಎರಡು ಕಾರಣಕ್ಕೆ ಉಳಿದಿದೆ. ಒಂದು ಲ್ಯಾಂಡ್ ಅಕ್ವಿಷನ್ 2 ಕಿಲೋಮೀಟರ್ಸ್, ಬಾಕಿ 3.53 kilometers for the blasting permission and crusher. ಅಂದರೆ ಅವರಿಗೆ ಕಡಿ ಬೇಕು, ಮಣ್ಣು ಬೇಕು, ಕಲ್ಲು ಬೇಕು, ಇದೆಲ್ಲ ರಸ್ತೆ ಕಾಮಗಾರಿಗೆ ಅದೆಲ್ಲ ಅವರು ಮಾಡ್ಕೋತಾರೆ. 3.53 ನಮ್ಮ ಒಂದು ಪರ್ಮಿಷನ್ ಸಂಬಂಧ 2 ಎಕರೆ ಅದು ನಮ್ಮ ಅಫಿಷಿಯಲ್ ಪ್ರೊಸೀಜರ್ದು ಲ್ಯಾಂಡ್ ಆನ್ಗೋಯಿಂಗ್. ಸೊ ಆ 2 ಎಕರೆಗೂ ಕೂಡ ನಾವು ತುಂಬ ಫಾಸ್ಟಾಗಿ ಕೆಲಸ ಮಾಡಿ 2 ಎಕರೆಗೆ ಏನು ಲ್ಯಾಂಡ್ ಅಕ್ವಿಷನ್ ಸುಮಾರು ಇಲ್ಲಿ ನಮ್ಮ ಕುಮಟಾದಲ್ಲಿ ಒಟ್ಟು 110 ಸರ್ವೆ ನಂಬರ್ಗಳು ಉಳಿದಿತ್ತು. ಆ 110 ಸರ್ವೆ ನಂಬರ್ಗಳಿಗೆ ಅವರು ನೋಟಿಫಿಕೇಷನ್ ಮಾಡಬೇಕಾಗಿತ್ತು, preliminary notification under section 3 of National Highway Act. ಅದನ್ನು ಕೂಡ ನಾವು ಈಗ ಮಾಡಿಸ್ಲಿಕ್ಕೆ ಹೇಳಿದ್ವಿ. ನಿನ್ನೆನೇ ನಮ್ಮ AC ನಮಗೆ ಪ್ರಸ್ತಾವನೆ ಕಳಿಸಿದ್ದಾರೆ. ಸೊ ನಾನು ಇವತ್ತು ಅಪ್ರೂವಲ್ ಕೊಟ್ಟರೆ ನಾಳೆ ಅವರಿಗೆ ನಾವು ಅಪ್ರೂವಲ್ ಕೊಟ್ಟಿರೋದು ಗೆಜೆಟ್ ನೋಟಿಫಿಕೇಷನ್ ಪೇಪರಲ್ಲಿ ಹಾಕಿದರೆ they can start a work and immediately they can complete 2.03 kilometer work.
ಅವರು ಅದನ್ನು ಮಾಡ್ಬೋದು. ಅಲ್ಲಿಗೆ ಅವ್ರದ್ದು ಬರೀ 3.5 ಕಿಲೋಮೀಟ್ರ್ ಉಳಿತದೆ. 3.5 ಕಿಲೋಮೀಟ್ರ್ ಕೂಡ ಇದು ಏನು ಅವ್ರು ವರ್ಕ್ ಕಂಪ್ಲೀಟ್ ಮಾಡಿದ್ರೆ ನಾವು ಕೊಡ್ತೀವಿ, ಅದು ಕೂಡ ಅವ್ರು ಮುಗಿತಾರೆ, ಹೋಗ್ತಾರೆ. ಓನ್ಲಿ ಥಿಂಗ್, ನ್ಯಾಷನಲ್ ಹೈವೇಯಿಂದ ನಾವು ಈಗೇನು ಕಂಪ್ಲಯನ್ಸ್ ಥರ, ಅಂದರೆ ಬೈಂಡಿಂಗ್ ಥರ ನಾವು ತೊಗೊತೀವಿ. ಅದನ್ನ ಇಟ್ಟುಕೊಂಡು ಸರ್ಕಾರದ ಮಟ್ಟದಲ್ಲಿ ಅಂದರೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಫಾಲೋಅಪ್ ಮಾಡಿ ನಮ್ಮ ಜಿಲ್ಲೆಗೆ ಏನು ಕೆಲವು ಬೇಡಿಕೆಗಳಿದೆ, ಅಂದರೆ ಈ ರಸ್ತೆ ನಿರ್ಮಾಣ ಕಾರ್ಯ ಕಾಮಗಾರಿ ಎಲ್ಲೆಲ್ಲಿ ಅವೈಜ್ಞಾನಿಕವಾಗಿ ಆಗಿದೆ ಅಂಥ ಕಾಮಗಾರಿಗಳಿಗೆ ಪರ್ಯಾಯ ಏನು ನಾವು ಸೊಲ್ಯೂಷನ್ ಕೇಳ್ತಾ ಇದ್ವಿ ನಮ್ಮ ಜಿಲ್ಲೆ ಜನತೆ, ಅದನ್ನೆಲ್ಲ ನಾವು ಮಾಡ್ಕೋಬೇಕಾಗತ್ತೆ. For that it will take some time.
ಒಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ 66ರ ಕಾಮಗಾರಿ ಇನ್ನೂ ಮುಗಿಸದೇ ಇರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇನ್ನಾದರೂ ಸಂಬಂಧಪಟ್ಟವರು ಇತ್ತ ಗಮನಹರಿಸಿ ಬೇಗ ಕಾಮಗಾರಿ ಮುಗಿಸಲು ಕ್ರಮ ಕೈಗೊಳ್ಳಬೇಕಾಗಿದೆ. ಇಲ್ಲದಿದ್ದರೆ ಮುಂದೆ ಜನರು ಜಿಲ್ಲೆಯಲ್ಲಿ ಹೋರಾಟ ಆಗುವುದರಲ್ಲಿ ಅನುಮಾನವಿಲ್ಲ. Canara Plus News, Karwar.